ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ, ಸೊ ರಜತ್ ಅವರು ನಮ್ಮ ಧನರಾಜ್ ಅವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ ಏನು ಹೊಡೆದ್ಬಿಟ್ಟು ಆಚೆನೇ ಹೋಗ್ತೀನಿ ಅನ್ನೋ ಒಂದು ಮಟ್ಟಕ್ಕೆ ಒಂದು ಅವರ ಒಂದು ಪೌರುಷನ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಇದು ಮೊದಲೇನಲ್ಲ. ಸೊ ಫಸ್ಟ್ ಬಂದು ವೀಕಲ್ಲೇ ಒಂದು ರೀತಿ ಸುರೇಶ್ಗೆ ಕೆಟ್ಟ ಕೆಟ್ಟ ಪದದಲ್ಲೆಲ್ಲ ಬೈದು, ಸೊ ಈ ರೀತಿಯಲ್ಲಿ ಕೆಲವೊಂದು ಘಟನೆಗಳನ್ನು ಬಿಗ್ ಬಾಸ್ ಮನೆ ಒಳಗಡೆ ಒಂದು ರೀತಿಯಲ್ಲಿ ರೌಡಿಗಳ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ ರಜತ್ ಅವರು. ಸೊ ಇದನ್ನು ನೋಡಿದಂತಹ ಬಿಗ್ ಬಾಸ್ ಅವರು ಮಾತಾಡಲ್ಲ, ವೀಕೆಂಡಲ್ಲಿ ಸುದೀಪ್ ಅವರು ಮಾತಾಡಲ್ಲ, ಸುಮ್ಮನೆ ಚಿಕ್ಕದಾಗಿ ಒಂದು ವಾರ್ನಿಂಗ್ ಕೊಟ್ಬಿಟ್ಟು ಬರ್ತಾರೆ. ಆದರೆ ಚಿಕ್ಕದಾಗಿ ಏನಾದರೂ ಒಂದು ಬಿಗ್ ಬಾಸ್ ರೂಲ್ ಬಗ್ಗೆ ಬ್ರೇಕ್ ಮಾಡಿದ್ರೆ ನಿಮಗೆ ಎವಿಕ್ಟ್ ಮಾಡ್ತೀವಿ, ಅದು ಮುಖ್ಯ ದ್ವಾರ ಓಪನ್ ಆಗುತ್ತೆ ಅನ್ನೋ ವಾರ್ನಿಂಗ್ಗಳೆಲ್ಲ ಕೊಡ್ತಾರೆ. ಆದರೆ ಬೈದಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ, ಆಮೇಲೆ ಬೆದರಿಕೆಗಳು ಹಾಕಿದ್ರೆ, ಪ್ರವೋಕಿಂಗ್ ಮಾಡಿದ್ರೆ ಇದ್ರ ಬಗ್ಗೆ ಯಾವುದು ಮಾತಾಡಲ್ಲ. ಯಾವುದೋ ಹರಕೆ ಕುರಿಗಳನ್ನೋ ರೀತಿಯಲ್ಲಿ ಜಗದೀಶು ಮತ್ತು ಯಾರವರು ರಂಜಿತ್ ಅವರನ್ನು ಸೊ ಆಚೆ ಅಂತೂ ಹಾಕಿದ್ರು. ಬಟ್ ಅವಾಗಿರೋಂಥ ಸಿಚುವೇಶನ್ನೇ ಬೇರೆ ಇತ್ತು. ಸೊ ಹೆಣ್ಮಕ್ಳಿಗೆ ಜೈಲಲ್ಲಿ ಹಾಕಿದ್ದಾರೆ, ಹಾಗೆ ಮಾಡಿದ್ದಾರೆ, ಅವ್ರಿಗೆ ವ್ಯವಸ್ಥೆಗಳಿಲ್ಲ ಅನ್ನೋ ಒಂದು ಹೊರಗಡೆ ಕೂಗು ಅಥವಾ ಏನು ಕಿಚ್ಚು ಹತ್ಕೊಂಡಿತ್ತು, ಕೇಸ್ಗಳೆಲ್ಲ ಬಂತು ಬಿಗ್ ಬಾಸ್ ಮೇಲೆ. ಸೊ ಅದಕ್ಕೆ ಏನೋ ಒಂದು ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಅವರಿಬ್ಬರು ಬಲಿಪಶು ಆದರೂ ಬಿಟ್ಟರೆ, ಸೊ ಇವರಿಗೆ ಬಿಗ್ ಬಾಸ್ ಮನೆ ಒಳಗೆ ಬೆದರಿಕೆಗಳು ಹಾಕಿದ್ರೆ, ಹೊಡೆದ್ರೆ ಇವ್ಯಾವುದು ಮ್ಯಾಟ್ರ್ ಆಗೋದಿಲ್ಲ. ಓಕೆ, ಅದೇನಾದರೂ ಸ್ಪರ್ಧಿಗಳೇ ಏನಾದರೂ ರೈಸ್ ಮಾಡಿದ್ರೆ ಮಾತ್ರ ಅದನ್ನು ಕನ್ಸರ್ನಾಗಿ ತೊಗೊತಾರೆ. ಇಲ್ಲ ಹೊರಗಡೆ ಏನಾದ್ರೂ ಅದ್ರ ಬಗ್ಗೆ ದೊಡ್ಡದಾಗಿ ವಾಯ್ಸ್ ರೈಸ್ ಆಗಬೇಕು, ಹಿಂಗೆ ಮಾಡ್ತಿದ್ದಾರೆ ಅಂತಂದಾಗ ಮಾತ್ರ ಇವರು ಅದಕ್ಕೆ ಒಂದು ಆ್ಯಕ್ಷನ್ ತಗೊತಾರೆ. ಇಲ್ಲ ಅಂತಂದರೆ ಹೊಡೆದಾಡಿ ಹೆಂಗಾದ್ರೂ ಸಾಯಿರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಟ್ಬಿಡ್ತಾರೆ. ಇಲ್ಲ ಅಂದರೆ ಫಿಸಿಕಲಿ ಇನ್ನೂ ದೊಡ್ಡದಾಗಿ ಏನೋ ಆಗಬೇಕು, ಇಲ್ಲ ಅಂತಂದರೆ ಅವರು ಮಾತಾಡಲ್ಲ. ಸೊ ನಾನು ಇಲ್ಲಿ ಪ್ರೋಮೋ ಬಗ್ಗೆ ಮಾತಾಡ್ತೀನಿ, ಅದು ಮಿಕ್ಕಿರೋವಂಥದ್ದು ಆಮೇಲೆ ಮಾತಾಡೋಣ. ಸೊ ಪ್ರೋಮೋದಲ್ಲಿ ಕಳಪೆ ಉತ್ತಮ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಅದೇ ರೀತಿಯಲ್ಲಿ ಅಲ್ಲಿ ಕಳಪೆಯಾಗಿ ರಜತ್ ಅವ್ರಿಗೆ ಕಳಪೆ ಕೊಡ್ತಾರೆ ಧನರಾಜ್ ಅವರು. ಕಾರಣ ಕೊಟ್ಟಿರುವಂಥದ್ದು ಕೈಕಾಲು ಮುರ್ತೀನಿ ಅಂತಾರೆ, ಹೊಡೆದ್ಬಿಟ್ಟು ಹೋಗ್ತೀನಿ ಅಂತಾರೆ. ಸೊ ಈ ರೀತಿಯ ಕೆಲವೊಂದು ಬೆದರಿಕೆಗಳು ಹಾಕ್ತಾರೆ ಅನ್ನೋ ಒಂದು ರೀಸನ್ಗೆ ಒಂದು ಕಳಪೆ ಕೊಟ್ಟಿದ್ದಾನೆ. ಆ್ಯಂಡ್ ಮುಖಕ್ಕೆ ಅವತ್ತು ಹೊಡೆದಿದ್ರ ಬಗ್ಗೆ ಮಾತಾಡ್ತಾರೆ ರಜತ್ ಅವರು. ನೀ ಅವತ್ತು ಮುಖಕ್ಕೆ ಹೊಡೆದಲ್ಲ, ಅದು ಸಾಫ್ಟಾಗಿ ಇರಲಿಲ್ಲ ಅನ್ನೋ ಒಂದು ಮಾತು ಹೇಳ್ತಾರೆ. ನನಗೆ ಗೊತ್ತು ನಾನು ಎಷ್ಟು ಸಾಫ್ಟಾಗಿ ಹೊಡೆದಿದ್ದೀನಿ ಅಂತ. ನನ್ನ ಪ್ರಕಾರ ಅಷ್ಟೇನು ಸಾಫ್ಟಾಗಿ ಮೀನ್ಸ್ ಅಷ್ಟೇನು ಹಾರ್ಡಾಗಿ ಹೊಡೆದಿರಲಿಲ್ಲ ಅವರು. ಜಸ್ಟ್ ಹಿಂಗೆ ಒಂದು ರೀತಿಯಲ್ಲಿ ಟಚ್ ಮಾಡಿದ ಅಷ್ಟೇ. ಅದು ಕೂಡ ತಪ್ಪು ನನ್ನ ಪ್ರಕಾರ. ನಾನು ಅವತ್ತು ಪ್ರೋಮೋ ರಿವ್ಯೂ ಅಥವಾ ಅಲ್ಲೇ ಹೇಳಿದ್ದೀನಿ, ಅವ್ನು ಫಿಸಿಕಲ್ಲಾಗಿ ಮುಟ್ಲೇಬಾರ್ದಾಗಿತ್ತು ರಜತ್ಗೆ. ಧನರಾಜ್ದು ಕೂಡ ತಪ್ಪಿದೆ ಅವತ್ತು ಮಾಡಿರೋದ್ರಲ್ಲಿ. ಹಾಗೆಯೇ ಅದನ್ನು ತಡಿಬೇಕಾಗಿತ್ತು. ಗೌತಮಿ ಅವ್ರು ಕ್ಲಿಯರಾಗಿ ಹೇಳಿದ್ರು, ನೀವು ಫಸ್ಟು ರಜತ್ ನಿಮ್ಮ ಹತ್ರ ಬಂದಾಗ ನೀವು ತಡಿಬೇಕಾಗಿತ್ತು. ನೀವು ಫಸ್ಟಿಗೆ ಏನಕ್ಕೆ ಅವನಿಗೆ ಒಳಗಡೆ ಬಿಟ್ಕೊಂಡ್ರಿ, ಏನಕ್ಕೆ ಮುಟ್ಟಕ್ಕೆ ಬಿಟ್ರಿ ನೀವು, ನೀವೇ ಅವನ್ನ ಕೈ ಹಿಡಿದು ಕರ್ಕೊಂಡ್ಬಿಟ್ಟು ತಬ್ಕೊಂಡ್ರಿ, ಅದು ಮಾಡಬಾರ್ದಾಗಿತ್ತು ರಜತ್. ಅದಾದಮೇಲೆ ಅವನು ಕೆನ್ನೆಗೆ ಈ ರೀತಿಯಲ್ಲಿ ಹಿಂಗೆ ಮಾಡಬಾರ್ದು, ಟಚ್ ಮಾಡಬಾರ್ದಾಗಿತ್ತು. ಅದು ಹೊಡೆದಿರೋ ರೀತಿಯಲ್ಲಿ ಇಲ್ಲ, ಹೊಡೆದಿರೋ ರೀತಿಯಲ್ಲಿ ಇದ್ದಿದ್ದರೆ ಅವತ್ತೇ ಹೇಳಬೇಕಾಗಿತ್ತು, ಅವತ್ತೇ ಬಿಗ್ ಬಾಸ್ ರಾಜ ಕಳಿಸ್ತಿದ್ರು, ಅದು ಹೊಡೆದಿರೋ ರೀತಿಯಲ್ಲಿ ಇತ್ತ ಹೆಂಗಿತ್ತ ಅಂತ ಹೇಳ್ಬಿಟ್ಟು. ಸೊ ಅವತ್ತೆಲ್ಲ ಸರಿ ಇದ್ಕೊಂಡು ಇವಾಗ ಕಾರಣ ಏನೋ ಕೊಟ್ಟರು ಅಂತ ಹೇಳ್ಬಿಟ್ಟು ಇದಕ್ಕೆ ತಗೊಳ್ಳೋದು ಅಷ್ಟು ಸರಿಯಲ್ಲ. ಅದಾದಮೇಲೆ ರಜತ್ ಹೇಳ್ತಾನೆ, ಆವತ್ತು ನನಗೆ ಹತ್ತಿರೋ ರೀತಿ ನೋಡಿದ್ರೆ ನಿನ್ನ ಮುಖ ಏನದು ಮೂಳೆ ಮೂತಿ ಒಡೆದ್ಬಿಟ್ಟೆ ಹೋಗ್ಬೇಕಾಗಿತ್ತು ಅನ್ನೋ ರೀತಿಯಲ್ಲಿ ಬಂತು ಅದು. ಸೊ ಇಲ್ಲಿಂದ ಇವನಿಗೆ ಪ್ರವೋಕ್ ಆಯಿತು. ಆಮೇಲೆ ಇವನು ಹೊಡೀರಿ ನೋಡೋಣ ಹೊಡೀರಿ ನೋಡೋಣ ಅಂತ ಹೇಳ್ಬಿಟ್ಟು ಇವನು ಸುರು ಹಚ್ಕೊಂಡ. ಸೊ ಇಲ್ಲಿ ಒಂದಕ್ಕೊಂದು ಪ್ರವೋಕಿಂಗು ತಿಕ್ಕ ಹುರ್ಕೊಳ್ಳೋದೆಲ್ಲ ಆಗ್ಬಿಡ್ತಲ್ಲ. ಸೊ ಅವಾಗ ಇವನಿಗೆ ತಡ್ಕೊಳಕ್ಕಾಗಲಿಲ್ಲ. ಅವನು ಅಲ್ಲೇ ಹೊಡೆಯೋ ರೇಂಜಿಗೆಲ್ಲ ಹೋದ. ಅಲ್ಲೆಲ್ಲ ಭವ್ಯ ಅವರೆಲ್ಲ ಬಂದರು. ಆ ಹೆಣ್ಮಗಳು ಬಂದು ಬಿಡಿಸೋ ರೇಂಜಿಗೆ ಆಗ್ಬಿಡ್ತೀವಿ ಇವ್ನ ಯೋಗ್ಯತೆಗೆ. ಆ್ಯಂಡ್ ನಾನು ಹೇಳುವಂಥದ್ದು ಏನು ಗೊತ್ತಾ, ಒಬ್ರಿಗೆ ಯಾರಿಗಾದ್ರೂ ನಾವು ಏನಾದರೂ ಕೊಡ್ತೀವಿ ಅಂತಂದರೆ ತೊಗೊಳಕ್ಕೂ ರೆಡಿ ಇರಬೇಕು. ಓಕೆ, ಇದು ನಂದು ಸ್ಟೇಟ್ಮೆಂಟ್ ಅಲ್ಲ, ಇದು Virat Kohli, the great batsman of history. Okay, ಅವ್ರು ಹೇಳಿರೋವಂಥದ್ದು. ನಾವು ಯಾವನಿಗಾದ್ರೂ ಸ್ಲೆಡ್ಜಿಂಗ್ ಮಾಡ್ತೀವಿ ಅಂತಂದರೆ ತೊಗೊಳಕ್ಕೆ ರೆಡಿ ಇರಬೇಕು. ಓಕೆ, ಸೊ ಆ ರೀತಿಯಲ್ಲಿ ಯಾವನಿಗಾದ್ರೂ ನಾವು ತಿಕ್ಕ ಉರಿಸ್ತೀವಿ ಅಂತಂದರೆ ನಾವು ತಿಕ್ಕ ಉರ್ಸ್ಕೊಳಕ್ಕೆ ರೆಡಿಯಾಗಿರಬೇಕು. ಇಲ್ಲ ಅಂತಂದರೆ ಅದೇ ಟೈಮಲ್ಲಿ ಉರಿಸ್ಬೇಕು, ಉರ್ಕೊಬಾರ್ದು. ಉರ್ಕೊಂಡು ಏನೇನೋ ಒಳ್ಳೆ ತಿಕ್ಲು ತಿಕ್ರಂಗೆ ಆಡಬಾರ್ದು. ಆಮೇಲೆ ರಜತ್ ಕೇಳುವಂಥದ್ದು, ನೀನು ಮಿಕ್ಕದವರಿಗೆಲ್ಲ ತಿಕ್ಕ ಉರಿಸ್ತೀಯ. ಆ ಸುರೇಶ್ಗೆ ಡ್ರಿಪ್ಸು ಅಂತೀಯ ವೀಕೆಂಡ್, ಅದು ಸುದೀಪ್ ಸರ್ ಮುಂದೆನೆ. ಡ್ರಿಪ್ಸು ಅಂತೀಯ, ಬಾಸು ಅಂತೀಯ, ಚಿಕ್ಕ ಬಾಸು ಅಂತೀಯ, ಚೈತ್ರಕ್ಕೆ ಬಾಸು ಬಾಸು ಅಂತೂ ಉರಿಸ್ತೀಯ. ಅವ್ರೆಷ್ಟು ಸಫರ್ ಆಗಿರಲಿಲ್ಲ. ಅವಾಗ ಗೊತ್ತಾಗಲಿಲ್ಲ ನಿನಗೆ ಅವ್ರ ಫೀಲಿಂಗ್ ಏನು ಅಂತ. ಇವಾಗ ನಿನಗೆ ಧನರಾಜ್ ತಿಕ್ಕ ಉರ್ಸೋದಕ್ಕೆ ಒಂದು 2-3 ದಿವಸದಿಂದ ಉರಿಸ್ತಿದ್ದಾರೆ ಕೆಲವರೆಲ್ಲ ಅಲ್ಲಿ, ಇನ್ಕ್ಲೂಡಿಂಗ್ ಹನುಮಂತ ಎಲ್ಲ. ಸೊ ನಿನಗೆ ಇವಾಗ ಮಾತಿಲ್ಲ, ಮಗು ಅನ್ನೋವಂಥದ್ದು, ನಿನ್ನ ಬದನೆಕಾಯಿ ರೀಸನ್ ಅನ್ನುವಂಥದ್ದು. ನೀನು ಬೇರೆಯವ್ರಿಗೆ ಏನು ಬೇಕಾದರೂ ಮಾತಾಡ್ಬಾರ್ದು, ಆದರೆ ನಿನ್ನ ಬಗ್ಗೆ ಯಾವನೂ ಮಾತಾಡ್ಬಾರ್ದು. ಮಾತಾಡಿದ್ರೆ ತಿಕ್ಕ ಹುರ್ಕೊಂಡ್ಬಿಡ್ತೀಯ, ಬೆದರಿಕೆಗಳಾಗ್ತೀಯ, ಕೈಕಾಲು ಮುರಿತೀನಿ ಅಂತೀಯ, ತಲೆ ಹೊಡೆದಾಕ್ಬಿಡ್ತೀನಿ ಅಂತೀಯ. ನೀನೇನು ಭಯೋತ್ಪಾದಕನಾ ನೀನು, ಟೆರರಿಸ್ಟಾ ನೀನು? ಈ ರೇಂಜಿಗೆ ಭಯ ಹುಟ್ಟಿಸ್ತಿದೀಯಲ್ಲ. ಫಿಸಿಕಲಾಗಿ ಟಾಸ್ಕ್ ಬಂದರೆ ಒಳ್ಳೆ ದನ ಇದ್ದಂಗೆ ಇದೆಯಾ, ಮತ್ತು ನಿನ್ನ ಜೊತೆಗೆ ಹೆಂಗೆ ಆಡೋಕ್ಕಾಗುತ್ತೆ? ನಾನು ಇಷ್ಟೊಂದೆಲ್ಲ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಅವನು ಅಷ್ಟೊಂದು ಮಾತಾಡಿದ್ದಾನೆ ಬಿಗ್ ಬಾಸ್ ಮನೆ ಒಳಗಡೆಗೆ, ನನಗಿಂತೂ ಇನ್ನೂ ಕೆಟ್ಟದಾಗೆ ಮಾತಾಡಿದ್ದಾನೆ. ಇದನ್ನೆಲ್ಲ ಮುಚ್ಕೊಂಡು ಇಟ್ಕೊಂಡ್ಬಿಟ್ಟು ಆಡಬೇಕು. ಇಲ್ಲ ಆಡ್ತೀಯಾ, ಬೇರೆಯವ್ರು ಆಡ್ದಾಗಲೂ ಕೂಡ ಮಾತಾಡ್ದಾಗಲೂ ಕೂಡ ಕರೆಕ್ಟಾಗಿ ಅದನ್ನು ತಗೊಬೇಕು. ಏನು ಹೊಡೆದ್ಬಿಟ್ಟು ಆಚೆ ಹೋಯ್ತು, ನೀನು ಹೊಡೆದಂತ ಆಚೆ ಹೋಗಲ್ಲ ಗೊತ್ತು ನಮಗೆ. ಆಮೇಲೆ ನೀನೇ ಹೇಳ್ತೀಯಲ್ಲ, ನಾನೇನು ಹುಟ್ಟಿದಾಗಿಂದ ಇಲ್ಲಿಗೆ ಬಂದಿಲ್ಲ, ಚಿಕ್ಕ ಮಗು ಅಲ್ಲ ನಾನು ಅಂತ. ನೀನು ಚಿಕ್ಕ ಮಗು ಅಲ್ಲ, ಗೊತ್ತಿದೆ. ಬಿಲ್ಡಪ್ ತಗೊಂಡೆ ಇಲ್ಲಿವರೆಗೂ ಬಂದೆ. ಟಾಸ್ಕ್ ಕೆಲವು ಕಡೆಗೆ ಚೆನ್ನಾಗಿ ಆಡಿದೀಯಾ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ಕೆಲವು ಕಡೆಗೆ ಪ್ರವೋಕಿಂಗ್ಗಳು ನಿನ್ನ ಕಡೆಯಿಂದ ಬಂದಾಗ, ಬೇರೆಯವ್ರ ಕಡೆಯಿಂದ ಬಂದಾಗಲೂ ಕೂಡ ತಗೊಳ್ಬೇಕು ರಜಾ. ಇದ್ರ ಬಗ್ಗೆ ಡಿಸ್ಕಷನ್ ಆಗಬೇಕು. ಇಲ್ಲ ಮತ್ತೆ ಸುದೀಪ್ ಸರ್ ಬಂದು ಅವನ ಪರವಾಗೇ ಮಾತಾಡ್ತಾರೋ ನನಗಂತೂ ಕಾಣೆ. ಯಾಕಂದರೆ ಇವರು ಕೆಲವು ಟೈಮಲ್ಲಿ ಅವ್ನು ಮಾತಾಡಿರುವಂಥ ಸರಿ, ವೀಕೆಂಡಲ್ಲೇ ಅವ್ರ ಮುಂದೆನೇ ದುರಹಂಕಾರದ ಮಾತುಗಳಾಡ್ತಾನೆ, ಇವ್ರು ಏನೂ ಮಾತಾಡೋದಿಲ್ಲ. ಆ ಚೈತ್ರ ಬಗ್ಗೆ, ಸುರೇಶ್ ಬಗ್ಗೆ ದುರಹಂಕಾರದ ಮಾತುಗಳಾಡ್ತಾನೆ, ಅವ್ರೇನೂ ಮಾತಾಡೋದಿಲ್ಲ ಸುದೀಪ್ ಸರ್. ಸೊ ಈ ಸರಿ ಆದರೂ ಮಾತಾಡ್ತಾರೆ, ಏನು ಮಾಡ್ತಾರೋ ನೋಡೋಣ. ಅದೇನು ಸ್ಟ್ರಾಟಜಿನೋ ಅಂತಾರೋ ಏನಂತಾರೋ. ಆಮೇಲೆ ಅಲ್ಲಿ ಭವ್ಯ ಮತ್ತು ಯಾರು ಮಂಜು ಅವರೆಲ್ಲ ತಡಿಯೋಕೆ ಹೋಗಿದ್ದಾರೆ. ಇದು ಇಂಡಿವಿಜುವಲ್ ಆಟ, ನೀವು ಯಾಕೆ ತಡಿಯೋಕೆ ಹೋದ್ರಿ ಅಂತ ಮತ್ತೆ ಸೂರಜ್ ಅಂತಾರೋ ಗೊತ್ತಿಲ್ಲ ನನಗೆ. ರೀ, ಯಾರಿಗಾದ್ರೂ ಒಬ್ಬನ ಹೊಡಿಯೋಕೆ ಹೋಗಿದ್ದಾನೆ ಅಂತಂದರೆ, ಫಿಸಿಕಲಾಗಿ ಹಲ್ಲೆ ಮಾಡೋಕೆ ಹೋಗಿದ್ದಾನೆ ಅಂತಂದರೆ, ತಡಿಬೇಕಾದಂಥದ್ದು, ಸಪೋರ್ಟ್ ಮಾಡಬೇಕಾದಂಥದ್ದು, ಅದನ್ನು ನಿಲ್ಲಿಸಬೇಕಾದಂಥದ್ದು, ಅದು ಮನುಷ್ಯನ ಒಂದು ಲಕ್ಷಣ ಇದ್ರಿ, ಅದು ಕಾಮನ್ ಸೆನ್ಸ್ ಅದು. ಅದನ್ನು ಮಾಡಬೇಡ ಅಂತಾರೆ ಇವರು. ಇನ್ಯಾವುದ್ರಿ ಇದು? ಒಂದೊಂದು ವೀಕೆಂಡಲ್ಲಿ ಒಂದೊಂದು ರೀತಿಯಲ್ಲಿ ಮಾತಾಡ್ತಾರೆ. ನನಗೆ ಸುದೀಪ್ ಸರ್ ಮೇಲೆ ರೆಸ್ಪೆಕ್ಟ್ ಇದೆ. ಕೆಲವು ಟೈಮಲ್ಲಿ ಅದನ್ನು ಸ್ವಲ್ಪ ಅವರು ವಿಸ್ತಾರವಾಗಿ ಹೇಳಬೇಕು. ಒಬ್ಬರು ಮಾಡಿದ ಸರಿ, ಇನ್ನೊಬ್ಬರು ಮಾಡಿದ ತಪ್ಪು ಅನ್ನೋದಕ್ಕೆ ಆಗೋದಿಲ್ಲ.
ಓಕೆ, ಸೊ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನೇನಾಗುತ್ತೆ ವೀಕೆಂಡಲ್ಲಿ, ವೀಕೆಂಡ್ ನಾಳೆನೇ ಇರೋದು. ಒಟ್ಟಿನಲ್ಲಿ ಒಂದು ಟಾಪಿಕ್ ಸಿಕ್ಕಂಗೆ ಆಯ್ತು ಅವ್ರಿಗೆ, ಬಿಗ್ ಬಾಸ್ ಅವ್ರಿಗೆ ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ತಾರೆ ಅಂತ ನಾಳೆ ನೋಡೋಣ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.